ಶಿವಮೊಗ್ಗ ಜಿಲ್ಲೆಯಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದ ಪೋಷಣ್ ಅಭಿಯಾನ ಅಪೌಷ್ಟಿಕತೆ ಮುಕ್ತ ಭಾರತವನ್ನು ಸಾಧಿಸುವ ದೃಷ್ಟಿಯಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಮೇಲ್ವಿಚಾರಕರಿಗೆ ಸಂಸದ B Y Raghavendra Android smartphone ಉಚಿತವಾಗಿ ವಿತರಣೆ ಮಾಡಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಬಿಎಚ್ ಕೃಷ್ಣಪ್ಪ ಮತ್ತು ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದ್ರ ಮೂಲಕ ಏನು ನಮ್ಮ ಪೋಷಣ
ಅವ್ರಿಗೆ ಕೊಡಿ ಸರ್.
ಅವ್ರು ಎಲ್ಲಿ ಆನ್ಲೈನ್ ಸಿಗ್ತದೆ ಅಲ್ಲಿಗೆ ನಾವು ಇದು ಮಾಡ್ಬೋದು. ಪ್ರತಿ ದಿವಸ ನಾವು ಮಾನಿಟ್ರಿಂಗ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ.
ದೂರದರ್ಶನದೊಂದಿಗೆ ಬಿಎಚ್ ಕೃಷ್ಣಪ್ಪ, ಪೋಷಣ್ ಅಭಿಯಾನ ಯೋಜನೆಯ ಮೂಲಕ ಸ್ಮಾರ್ಟ್ ಫೋನ್ ಅನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ವಿತರಿಸಲಾಗಿದೆ.
ಯಾವ ಅಂಗನವಾಡಿ ಎಷ್ಟು ಬಾಲ್ ಎಷ್ಟು ಓಪನ್ ಓಪನಿಂಗ್ ಇದೆ, ಜೊತೆಗೆ ಅವರು ಹಾಟ್ ಮೀಲ್ ಹಾಟ್ ಮೀಲ್ ಕೊಟ್ಟಿದ್ದಾರಾ, ಏನಂದರೆ ಬಿಸಿ ಊಟ ಕೊಟ್ಟಿದ್ದಾರಾ ಅಂಗನವಾಡಿ ಕೇಂದ್ರದಲ್ಲಿ, ಅವರ ಗ್ರೋತ್ ಮಕ್ಕಳ ಗರ್ಭಿಣಿಯರ ಗ್ರೋತ್ ಮಾನಿಟ್ರಿಂಗ್ ಮಾಡ್ತಾ ಇದ್ದಾರಾ ಅನ್ನೋದನ್ನು ನಾವು ಮ ಪ್ರತಿ ಮಾಹೆ ನಾವು ತಗೋಬಹುದು.
ಸರಿಯಾದ ಸಮಯಕ್ಕೆ ಮಕ್ಕಳ ಹಾಜರಾತಿ ಮತ್ತು ಅಗತ್ಯವಾದ ಮಾಹಿತಿಯನ್ನು ತಿಳಿಸಲು ಅನುಕೂಲವಾಗುತ್ತದೆ ಎಂದರು.
ಆ ಮೂಲಕ ಪೌಷ್ಟಿಕ ಮಟ್ಟವನ್ನು ಸುಧಾರಣೆ ಮಾಡೋದಕ್ಕೆ ಮತ್ತು ಯಾವ ರೀತಿ ಪೌಷ್ಟಿಕ ಮಟ್ಟ ಇದೆ ಅವ್ರದ್ದು, ಗರ್ಭಿಣಿಯವ್ರದ್ದು, ಬಾಣಂತಿಯವ್ರದ್ದು ಮತ್ತು ಮಕ್ಕಳದ್ದು, ಅದನ್ನು ಸುಧಾರಣೆ ಮಾ ಯಾವ ಯಾವ ಹಂತ ಇದೆ ಮತ್ತು ಸುಧಾರಣೆ ಕ್ರಮಕ್ಕೆ ನಾವು ಏನೇನು ಕ್ರಮ ವಹಿಸ್ಬೋದು ಅನ್ನೋದಕ್ಕೆ ನಾವು ನಮಗೆಲ್ಲ ಮಾಹಿತಿ ಸಿಗುತ್ತೆ.
ಆಧುನಿಕ ತಂತ್ರಜ್ಞಾನ
ಅಂಗನವಾಡಿ ಕಾರ್ಯಕರ್ತೆ ಮಧು, ಗುಡ್ಡಗಾಡು ಪ್ರದೇಶದಲ್ಲಿ ಇರುವ ಅಂಗನವಾಡಿ ಕಾರ್ಯಕರ್ತರಿಗೆ ಶೀಘ್ರದಲ್ಲಿ ಮಾಹಿತಿಯನ್ನು ತಿಳಿಸಲು ಮೊಬೈಲ್ನಿಂದ ಸಹಕಾರಿಯಾಗಿದೆ ಎಂದರು.
ಕೇಂದ್ರ ಸರ್ಕಾರ ಅದರಿಂದ ಮಕ್ಕಳ ದಾಖಲಾತಿಯನ್ನು ಕೂಡ ಅದರಲ್ಲೇ ಎಂಟ್ರಿ ಮಾಡ್ತಾ ಇರೋದ್ರಿಂದ ದಾಖಲಾತಿಯು ಕೂಡ ಪ್ರಬಲ ಆಗ್ತಾ ಇದೆ. ಜೊತೆಗೆ ಪೌಷ್ಟಿಕಾಂಶ ಪೂರಿತವಾದ ಆಹಾರ ಕೊಡ್ತಿರೋದ್ರಿಂದ ಮಕ್ಕಳ ಆರೋಗ್ಯವೂ ಕೂಡ ಸದೃಢಗೊಳ್ತಾ ಇದೆ.
ಪೋಷಣ್ ಟ್ರ್ಯಾಕರನ್ನು
ಅಂಗನವಾಡಿ ಶಿಕ್ಷಕಿ ಮಧುಮಾಲತಿ, ಮೊಬೈಲ್ ಪೋಷಣ್ ಟ್ರ್ಯಾಕರ್ ಆಪ್ನಲ್ಲಿ ಮಕ್ಕಳ ಪೌಷ್ಟಿಕ ಬೆಳವಣಿಗೆಯನ್ನು ತಿಳಿಸಲು ಅನುಕೂಲವಾಗಿದೆ ಎಂದರು.
ಎಲ್ಲದನ್ನು ನಿಗದಿತ ಸಮಯದಲ್ಲಿ ದಾಖಲೆ ಮಾಡೋದಕ್ಕೆ ಅನುಕೂಲ ಆಗ್ತಾ ಇದೆ. ಎಲ್ಲ ಗರ್ಭಿಣಿ ಬಾಣಂತಿಯರಿಗೆ ಅವ್ರಿಗೇನು ತಲುಪಬೇಕೋ ಮಾಹಿತಿ ಕೂಡ ನಾವು ಮೊಬೈಲ್ ಲಿಂಕ್ ಮಾಡಿರೋದ್ರಿಂದ ಅವರಿಗೂ ಕೂಡ ನಿಗದಿತ ಸಮಯದಲ್ಲಿ ಎಲ್ಲ ಮಾಹಿತಿ ತಲುಪಲಿಕ್ಕೆ ಸಹಾಯ ಆಗ್ತಿದೆ. ಇದರಿಂದ ತುಂಬಾ ಅನುಕೂಲ ಆಗಿದೆ. ನಮಗೆ ಮೊಬೈಲ್ ಕೊಟ್ಟಿರೋದ್ರಿಂದ ನಮ್ಮ ಕೆಲಸ ಕೂಡ ಈಸಿ ಆಗಿದೆ ಸ್ವಲ್ಪ.
ಮಲೆನಾಡು ವ್ಯಾಪ್ತಿಯಲ್ಲಿ
ಇನ್ನೋರ್ವ ಅಂಗನವಾಡಿ ಕಾರ್ಯಕರ್ತೆ ರೇಖಾ, ಮಲೆನಾಡಿನಲ್ಲಿರುವ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸರ್ಕಾರ ಉಚಿತವಾಗಿ ನೀಡಿರುವ ಈ ಮೊಬೈಲ್ ಫೋನ್ನಿಂದ ಮಕ್ಕಳ ಬಗ್ಗೆ ಪ್ರತಿನಿತ್ಯ ಮಾಹಿತಿಯನ್ನು ತಿಳಿಸಲು ಅನುಕೂಲವಾಗಿದೆ ಎಂದರು.
ಆ್ಯಪ್ ಕೊಟ್ಟಿ ಕೊಟ್ಟಿದ್ದು ಮೊಬೈಲನ್ನು ನಮಗೆ ತುಂಬ ಬಳಕೆಯಾಗಿದೆ. ಸರ್ಕಾರ ಉಚಿತವಾಗಿ ಕೊಟ್ಟಿರುವುದರಿಂದ ದಿನನಿತ್ಯದ ಹಾಜರಾತಿ ಮತ್ತು ಪೌಷ್ಟಿಕಾಹಾರದ ವಿವರದ ಬಗ್ಗೆ ಮೇಲಧಿಕಾರಿಗಳಿಗೆ ನಾವು ತಿಳಿಸಿ ತಕ್ಷಣವೇ ತಿಳಿಸಲು ತುಂಬ ಅನುಕೂಲವಾಗಿದೆ. ಮಲೆನಾಡಿನಂತಹ ಪ್ರದೇಶದಲ್ಲಿ ಆಧುನಿಕ ತಂತ್ರಜ್ಞಾನ ಇರುವುದರಿಂದ ಕೆಲಸ ಮಾಡಲು ತುಂಬ ಸುಲಭವಾಗಿರುತ್ತದೆ ಎಂದು ಹೇಳಲು ಇಚ್ಛಿಸ್ತೇನೆ.